Akashvani Mangalore.
ತುಳುವ ಮಣ್ಣಿಡು ಅರಳಿ ಪೊರ್ಪುನು ಗುತ್ತುದಿಲ್ಲೆನ ತಾಂಗದುಂತಿನ ಅಕ್ಕೆನೋ ಗತ್ತು ಗುಂಜಿ ಬಿರ್ಸು ಗುತ್ತು ಪುದರನು.
Doctor D K Chowta ಮೇರು ಬರೆಯಿನ ಮಿತ್ತಬೈಲ್ ಯಮುನಕ್ಕೆ ಕಾದಂಬರಿ ಓದುದ ಸರಣಿ.
ಊರೋರ್ಮೆ ಪದರ್ದಿ ಅಪ್ಪೆ ಬತ್ತೆರೋ.
ಇಡೆಮುಟ್ಟದ ಕತೆ. ಮಿತ್ತಬೈಲುದ ಗುತ್ತುಕಟ್ಟಿನ ಮಂಜಣೆ ಬೊಕ್ಕ ಕಿನ್ಯನೆನು ಎನ್ನುವೇರು ಯಮುನಕ್ಕೆ. ಮಜಲೋಡಿಡ್ದು ಮಿತ್ತಬೈಲುಗು ಬತ್ತದು ಗುತ್ತುಕಟ್ಟಿನ ಜವನೆರೆಡು ಮಂಜಣ್ಣೆ ದಂಡುಗು ಸೇರುವೆ. ನನ್ನ ದುಂಬುಗು.
ಊರೋರ್ಮೆ ಪದರ್ದಿ ಅಪ್ಪೆ ಬತ್ತೆರೋ, ಊರೋರ್ಮೆ ಪದರ್ದಿ ಅಪ್ಪೆ ಬತ್ತೆರೋ.
ಮೂಜಿ ತಿಂಗೊಳ್ದ ತರಬೇತಿ ಮುಗಿದು ಏಳು ದಿನತ್ತ ರಜೆ ಕೊರಿಯರು. ಬಿಸುತ್ತ ಪರ್ಬಗು ಇಲ್ಲಡೆ ಪೋಯರೆ ಬುಡಿಯರು. ಮಾತೆರೆಗ್ಲ ತಿಂಗಳುಗೊಂಜಿ ವರಣ ಸಂಬಳ ಕೊರ್ದು ಕಡಪುಡಿಯರು. ಮಂಜಣ್ಣಗ್ ದಣ್ಣಾಯಕೆಂದು ಆಜಿ ವರಣ ಕೊರಿಯರು. ಮಂಜಣ್ಣೆ ಆ ದುಡ್ಡುನು ಸೇನದ ಬಂಡಾರಿಡ ದಿಯೋನಿರೆ ಪಂಡದು ತಾನು ನನದ ಸರ್ತಿ ಪೋನಗ ಗೆತೆನ್ನುವೆ ಪಂದು ಪಂಡೆ. ಊರುಗು ಬತ್ತಿ ಮಂಜಣ್ಣಗ್ ಬೈಲುಗು ಬನ್ನಗ ಅಪ್ಪೆ ಇಲ್ಲಗ ಬತ್ತಿ ಮಗಳೆ ಲೆಕ್ಕ ಆಂಡು. ಬೆಡಿ ತುಂಬೊಂದು ಕುದುರೆಗಿಡಪುನೇನು ಬುಡ್ದು ಬತ್ತನಾಯಗ್ ನಾಲು ಮರೈ ನೀರು ಮಗಪ್ಪಂದೆ ಬೈಲು ಬುಡ್ಯರೆ ಆಯಿಜಿ. ದಂಡದ ಅಂಗಿ ಕುಂಟು ಮಾತದು ನಾಲು ಮರೈ ನೀರು ಮಗತದು ತುದೆಕ್ಕಲಾಗಿದ್ದು ಆಯ್ರೆ ಏರೆ ನೀಂದದು ದಂಡೆಗ್ ಬನ್ನಗ ಅಪ್ಪೆ ಮೆಗ್ಯ ನಕಲು ಲೆಪ್ಪುನಗನೆ ಮಿತ್ತು ತೂಯಿನೆ. ಇಡೀ ಬೈಲೆ ಸೇರ್ದಿತ್ತುಂಡು. ಮಾತೆರೆಗ್ಲ ಪಾತೆರ್ಪಾದು ಇಲ್ಲ ಜಾಲಗ ಬನ್ನಗ ಪೊರ್ತು ಅಡ್ಡಾ ಒಂದಿತ್ತುಂಡು. ಬೈಲದಕ್ಲೆಗ್ಲ ಕೆಲಸದಕ್ಲೆಗ್ಲ ಮಂಜಣ್ಣನು ತೂಯಿನಾತ್ ಯಾರಂದು. ಸಂಕಮಕ್ಕೆ ಬೆರಿಯ ಜಾಲಗ ಬತ್ತನಕ್ಲೆಗ್ ಮಾತೆರೆಗ್ಲ ಬೆಲ್ಲ ನೀರು ಕೊರ್ದು ಕಡಪುಡಿಯರು. ಅಪ್ಪೆ ಸಂಕಮಕ್ಕೆಗ್ ಈ ಮೂಜಿ ತಿಂಗೊಳುಡು ಮಗೆ ದಿಂಜ ಬದಲ್ದೆಂದು ಆಂಡು. ದುಂಬೆ ಜೋಕುಲಾಟಿಗೆ ದಾಂತನ ಮಂಜಣ್ಣೆ ದಂಡದ ಕಣಪೆ ಕಾಟಿಣ್ಯನು ದಿಂಜಾ ಒಂದು ಬತ್ತಿಲೆಕ ತೋಜೊಂದಿತ್ತುಂಡು. ದಂಡದ ದಣ್ಣಾಯಕೆ ಆದ ತರಬೇತಿ ಪಡೆದು ಬತ್ತನಾಯಗು ಗುರಿಕಾರ್ಮೆದ ಗತ್ತು ಕೇಣಂದೆ ಬತ್ತಿಲೆಕ್ಕ ಉಂಡು. ಎಲ್ಯ ಪ್ರಾಯದಾಯ ಆಂಡಲ ಇತ್ತೆನೆ ಪ್ರಾಯದ ಯಜಮಾನ್ಯನ ನಡಕೆ ಮೈ ಸೇರ್ದುಂಡು. ತೋಳು ತಿಗಲೆಡು ಕಲ್ಲು ಕರಪ್ಪಾವುನ ತ್ರಾಣ ನೆಗತ್ತದು ತೋಜೊಂದಿತ್ತುಂಡು. ಈತಾದುಲ ಕಂಡೊಡು ದಪ್ಪುನಾಯನ ಮಣ್ಣದ ಮೋಕೆ ಒರಿದಿತ್ತುಂಡು. ಅಪ್ಪೆ ಮೆಗಿಯಲ್ಲೆನ ಒತ್ತಾಯಗು ಮೆಗ್ದಿಯಲ್ಲೆನ ಮೋಕೆಗು ಬಗ್ಗದು ಮಂಜಣ್ಣೆ ದಣ್ಣಾಯಕನ ದಿರೆಸು ಮುಂಡಾಸು ದೀದು ಉಂತುನಗ ಇಲ್ಲದಕ್ಲಿಗು ಪೆರ್ಮೇಡು ಬಾಯಿ ಕಟ್ಟುಂಡು. ಎಲ್ಯಾಕ್ಲು ಮಲ್ಲಾಕ್ಲು ಮಾತೆರ್ಲ ಅರಂಟದು ಪತ್ತೊಂಡೇರು. ಅಪ್ಪೆ ತನ್ಕ್ಲೆನವೇ ಕಣ್ಣು ಬೂರಂದೇ ಪಂಡದು ದೃಟ್ಟಿದೆತ್ತಿರು. ದೊಂಪದಡಿಡು ಸುತ್ತ ಸೇರೊಂದು ಸೇನದ ಕತೆಕುಲೇನು ಕೇಂಡೆರು ಇಲ್ಲದಕ್ಲು. ಮೆಗ್ಗೆನಕಲು ತಂಕಲೆನ್ಲ ದಂಡಗ ಸೇರಿಯಾರೆ ಬಲ್ಯಾಂದಕೆ ಎನ್ನಗ ಮಂಜಣ್ಣೆ ಅರಸುಲೆನ ಕಟ್ಟಳೆ ಸೇನೆದ ರೀತಿ ನೀತಿನ ವಿವರಿತ್ತೆ. ಆ ಕಾಲೊಡು ದಂಡಗು ಅರಸುಲು ಲೆಪ್ಪಾಯಿ ನಕ್ಲೆನ ಮಾತ್ರ ಸೇರ್ಸಾ ಒಂದಿತ್ತಿರು. ಏರ್ಲ ಬತ್ತದು ದಂಡಗು ಸೇರ್ನ ಕ್ರಮ ಇಜ್ಜಾಂಡು.
ಆಪಿ ಪೋಪಿ ಇಲ್ಲದಕ್ಲು ಗುತ್ತುದಕ್ಲು ದಂಡಗು ಸೇರಡಾಂಡ ಅರಮನೆದ ಲೆಪ್ಪೋಲೆ ಬರೋಡು. ಇದ್ಯಂಡ ಆ ದಂಡಡು ಪಟ್ಟೊಗು ರಾಜ್ಯಗು ವಿಶ್ವಾಸದಾಂತನಕಲ್ಲ ಸೇರಿರೆ ಯಾವು. ಸೇನೆಡು ವಿಶ್ವಾಸದಾಂತನಕಲು ಉಪ್ಪಿರೆ ಬಲ್ಲಿ. ಹಳ್ಳಿ ಹಳ್ಳಿಡಿತ್ತಿ ಗುತ್ತು ಗುರಿಕಾರ್ಮದಕಲೆ ಸೇನೆಗು ಜನಕಡಪುಡುನ ಕ್ರಮ. ಐಟ್ ಗುತ್ತುದಕಲೆ ದಂಡದ ಮುಂಗುಣಿಯ ಒಂದಿತ್ತಿರು. ಅರಸುಲೆ ದಂಡಡು ಸಾಯ ಮನ್ಪೇರೆ ಸೇನ ಬೋವಿರು. ಊರೂರು ತಿರುಗದು ಬತ್ತದು ವಿವರ ಕೊರಿಯರೆ ಅಧಿಕಾರಿಲು ಇತ್ತಿರು. ಮಾಯಿಪಾಡಿದ ಅರಸುಲೆಗು ಕೂಡ್ಲು ಸುಬ್ರಾಯ ಸೇನೆರಾಂಡ ಇಚ್ಲಂಪಾಡಿದ ಕೊಟ್ಟಣ್ಣಾಳ್ವೆರು ದಂಡದ ಮಂಗುಣಿಲಾದ್ ತರಬೇತಿ ಕಸರತ್ತದ ಕೆಲಸೊಡು ಸಾಯ ಮಂತೊಂದಿತ್ತೇರು. ತರಬೇತಿ ಆಯ್ನ ದಂಡದ ಆಳುಲೆನು ಮೂಜಿ ತಿಂಗೊಳುಡ್ದು ಬುಕ್ಕ ಇಲ್ಲಡೆ ಪೋಯರೆ ಬುಡೊಂದಿತ್ತೇರು. ಅಂಚಬತ್ತಿ ಆಳು ಆಯನಾಯನ ಕುಲಕಸುಬು ಮಂತೊಂದು ಅರಸುಲು ಬುಡಿ ಉಂಬೊಳಿ ಸಂಬಳನೆ ಅನುಭವಿತೊಂದಿತ್ತೆ. ಆಯಾ ಊರುದ ಗುರಿಕಾರೆ ಗುತ್ತುದ ಯಜಮಾನ್ಯಗ್ ಆಯನ ಊರುದ ಸೈನಿಕರನ ಜವಾಬ್ದಾರಿ ಕೊರೊಂದಿತ್ತಿರು. ಗುತ್ತುದಕಲು ಅಂಚ ಪಿರಬತ್ತಿ ದಂಡಾಲ್ಲೆನು ತನ್ಕುಲೆನ ಒಕ್ಕೆಲಡು ಕುಲ್ಲಾದ್ ಅಕ್ಲೆಗ್ ಕಸುಬು ಅತ್ತಂಡ ಬೆನ್ಪಿ ಭೂಮಿ ಕೊರ್ದು ತಾಂಕೊಂದಿತ್ತೇರು. ಗುತ್ತುದ ಗುರಿಕಾರನಕ್ಲೆಗ್ ಬತ್ತಿ ಗೇಣೆಡು ಅರಸುಲೆಗು ಒಂಜಿ ಪಾಲು ಕೊರ್ದು ಒರಿನೆನು ತಂಕುಲೆಗ್ ದೀವೊಂದಿತ್ತೇರು. ಸೇನೆದ ಒತ್ತಂದೆ ಊರುದ ದೇವಸ್ಥಾನ ಭೂತಸ್ಥಾನಲೆನ ವಿನಿಯೋಗದ ಆಸ್ತಿಲ ಗುತ್ತುದ ಸ್ವಾಧೀನ ಇತ್ತಂಡು. ಭೂತದ ಚಾಕಿರಿದಕ್ಲೆಗ್ ಕೆಲಸ ಕಾರ್ಯಲೆಗು ಬೋಡಾಯಿನ ಆಸ್ತಿನು ಉಂಬೊಳಿ ಬುಡ್ದು ಗ್ರಾಮ ಸೀಮೆದ ರಕ್ಷಣೆ ಗುತ್ತುದ ಕೈಟ್ಟು ಕೊರ್ದು ರಾಜ್ಯಭಾರ ನಡತೊಂದಿತ್ತುಂಡು. ಕೆಲವು ಕಾಲ ದೇವಾಲಯದ ಅತ್ತಂಡ ಪೂಜೆದ ಭಟ್ರೆನ ತಂತ್ರಿಲೆನ ಆಸ್ತಿಲೆನ್ಲ ಗೇಣಿಗ್ ಈ ದಂಡದಕ್ಲೆಗ್ ಬೆನ್ನಿರೆ ಬುಡ್ದು ಕೊರೊಂದಿತ್ತಿರು. ಈ ಉಂಬೊಳಿದ ಆಸ್ತಿಲೆನ ಬೆನೊಂದಿತ್ತಿನಾಯೆ ಕಾಲಾನುಕಾಲಗು ಗುತ್ತುದ ಗೇಣಿ ಒಕ್ಕೆಲು ಆದು ಪೋಯೆ. ಮಜಲೊಡಿಡು ಬಾರೀ ಗೌಜಿದ ತಯಾರಿ ನಡತೊಂದಿತ್ತುಂಡು. ರಡ್ಡು ಮದಿಮಯ ನಕಲು ದಂಡುಗು ಕುಡ ಪೋಪುನೈಕು ದುಂಬು ಬಿಸುತ್ತ ಮನದಾನೆ ಸಿಂಗಡೆ ಮುಗಿ ಕೂಡ್ಲೆ ನಿಶ್ಚಯ ಮನ್ಪೊಡೊಂದು ಹಿರಿಯಾಕ್ಲೆ ನಿಗಂಟು ಮಂತಿತ್ತೇರು. ಮಂಜಣೆ ದಂಡಗು ಪೋದು ಬನ್ನಗ ಅಜ್ಜಿಲ ತಮ್ಮಲೆಲ ಪೋದು ಮೋಕೆಗ್ಲ ವೆಂಕಪ್ಪನ ಪೋದು ಪಾತಿರುನ ಕ್ರಮನು ನಡಪುಡಾಯೇರು. ಪಾವುರುದ ಹಿರಿಯಾಕ್ಲುಲ ಬಾರಿ ಕೊಸಿಟ್ಟು ಒಪ್ಪಿಗೆ ಕೊರ್ದು ಮಜಲೋಡಿಡೆ ನಿಶ್ಚಯಗು ಒಪ್ಪಿಯರು. ಪಾವುರುದ ಎಲ್ಯ ಮಲ್ಲಾಕ್ಲೆಗ್ ಸಂಕಮಕ್ಕೆ ಪಂಡ ಬಾರೀ ಪ್ರೀತಿ. ಅಂಚಾದು ಪೊದುಕು ಏರ್ನಲ ಅಡ್ಡ ಪಾತೆರ ಇಜ್ಜಾಂಡು. ಗುತ್ತಿನಾರೆಗ್ ಮಗೆ ಕಾಂತಪ್ಪನ ಮೂಲಕ ಸೇನದ ತರಬೇತಿದ ವಿವರ ತಿಕ್ಕಂಡು. ಅರವತ್ತೆ ಮಂಜಣೆ ಕುಂಬ್ಳೆದ ಅರಸುಲೆನ ದಂಡದ ದಣ್ಣಾಯಕೆ ಆಯೆ ಪನ್ನಗ ಸಂತೋಷ ಆಂಡು. ಮಗೆ ಕುದ್ರೆದ ದಂಡದ ನಾಯಕೆ ಅರುವತ್ತೆ ಐನೂರಾಳಾದು ದಣ್ಣಾಯಕೆ ಆದು ಊರುಗು ಬನ್ನಗ ಗುತ್ತಿನಾರು ಊರೊಟ್ಟುಗು ಆ ಸುದ್ದಿನ ಮುಟ್ಟಾದೇರು. ಮಜಲೋಡಿದ ರಡ್ಡು ಜವಣೆರು ಸೀಮಿಡು ಪುದಾರುಗೆ ತೊನ್ನೆಡ್ದು ಹೆಚ್ಚಿಗೆ ಅರೆಗ್ ದಾದ ಅವಡು ಪನ್ಲೆ ಕಾರು ನೆಲಟುಂತುಜಿ. ಸುತ್ತಮುತ್ತದ ನೇಮ ನಡವಳಿಗು ಪೋಯಿನವಲು ಅರವತ್ತನೇ ಸುದ್ದಿ, ಮಗನವೇ ವಿಷಯ. ಮಗೆ ಬತ್ತನ ರಡ್ಡು ದಿನೊಟ್ಟೆ ಗುತ್ತಿನಾರು ಸ್ವತಃ ಗಾಡಿ ಕಟ್ಟಾದು ಮಿತ್ತ ಬೈಲುಗು ಪಿದಾಡಿಯರು. ಈ ಮಿತ್ತ ಬೈಲುಗು ಪೋಯಂಡ ಮೂಲಿಯರು ಸುಧಾರುನೆಂದು ಅಪ್ಪೆ ಕೆನ್ನೆಕ್ ಮೆಗಿಯಗು ಪೂರಾ ಒಪ್ಪಾದು ಕೊರ್ದು ಪಿದಾಡಿಯರು. ಬುಡೆದಿನ ಮಗನ ಅಕ್ಲೆ ಕುಟುಂಬದಕ್ಲೆಗ್ ಹೇಳಿಕೆ ಕೊರಿಯರೆ ಪಂಡು ಕಡಪುಡಿಯರು. ಗುತ್ತಿನಾರು ಅಪ್ಪೆನ ಪಿರಿಪಿರಿಕ್ ಕೆಬಿ ಕೊರಂದೆ ಬಿಸುತ್ತ ದುಮ್ನಾನಿ ಮೆಗ್ದಿ ಜೋಕ್ಲೆನು ಲೆತ್ತೊಂದು ಬರ್ಪೆಂದು ಪಂಡದು ಗಾಡಿ ಬುಡಿಯರು. ದಂಡಿಡ್ದು ಬತ್ತಿ ಮಂಜಣಗ್ ಭೂಮಿ ತಿರ್ಗಂದೆ ಒರ್ಕ ಇಜ್ಜಾಂಡು.
ಕಾಂಡೆ ಬೇಕ ಲಕ್ಕದು ಮೆಗಿಯಲ್ಲೆನ ಸೇರ್ಸಾವೊಂದು ಆಯರೆ ಬೈಲುಗು ಪಿದಡಿಯೆ. ಪೊರ್ತು ಉದಿಪುನೇಕು ದುಂಬೆ ಆಯರೆದ ಒಕ್ಕೆಲು ಮಾರಾಟಿಲೆ ಜಾಲುಗು ಬತ್ತೆತ್ತುನಗ ಲಕ್ಕು ಬತ್ತಿ ಪರಬ್ಬೆ ಕಾರುಗಡ್ಡ ಬೂರಿಯೆ. ಆಯನು ವಿಚಾರಿತದು ಬೈಲು ತುನಗ ಪೊಸತ್ತು ಮಂತನ ರಡ್ಡು ಕಂಡೊಲೆಡ್ಲ ಕುಡು ಪದೆಂಜಿ ಬಿತ್ತದನ ತೋಜಿಂಡು. ಮೆಗಿ ರಾಮೆ ವಿವರಿತೆ. ಗರ್ತದ ಮಂತನ ಪೊಸ ಕಂಡದ ಮಣ್ಣುಡು ದಾಲ ಸತ್ವ ಉಪ್ಪಂದು ಅಂಚಾದು ಕೇಯ್ ಮನ್ಪೆರೆ ಅವು ಎಡ್ಡೆ ಅತ್ತಂದು ಎಣ್ಣದು ಕುಡುಪದೆಂಜಿ ಬಿತ್ತದನೆ. ರಡ್ಡು ವರ್ಷ ಧಾನ್ಯ ಬತ್ತುಂಡ ಮೂಜನೇ ವರ್ಷಗೂ ಪೊರ್ಲುದ ಕೇಯಿ ಆ ಒಂದು ಆಯನ ಲೆಕ್ಕ. ತಿಕ್ಕನಾಥ ಧಾನ್ಯನು ಪೂಜೊಂದು ಧಾನ್ಯದ ದೈನ ಕಂಡಗು ದತ್ತು ಕೊರುಂಡ ಬುಳೆಕು ಎಡ್ಡೆ. ಐತ ಮಿತ್ತು ಅರೆಗಲೊಡು ನಾಲು ತೂಟಾಂದೀದು ಬಿರ್ಕುಂಡ ದಪ್ಪಿರೆ ಅನಗ ನೂದು ಬಟ್ಟಿ ಗೊಬ್ಬರ ಪಾಡ್ದು ತಪ್ಪು ತಜತದು ಪಾಡುಂಡ ಬಂಗಾರು ಬುಳೆ ದಪ್ಪೊಲಿಂದು ರಾಮಣ್ಣ ವಿವರಿಪುನಗ ಮಂಜಣೆ ಮೆಗ್ಗೆನ ಬೆರಿಬೊಟ್ಟಿಯೇ. ಪಡ್ಪುಲೆನು ಬರಿಕಟದು ದಪ್ಪಾದು ಪಾಡ್ದು ಕಂಡ ಮಂತನ ತೂದು ಬರ್ಪಿ ವರ್ಷ ಪತ್ತೈವ ಮುಡಿಬಾರು ಲಪ್ಪೊಲಿಂದು ಮಂಜಣ್ಣೆ ಎಣ್ಣೊಂಡೆ. ದೂರದ ಊರುಡಿತ್ತಿನ ತನ್ನ ಮರ್ಮಾಯನ ತರ್ಪಾಯಿನ ಮರಾಠಿಲೆ ಪರಬ್ಬೆ ಮಗಳೆನ್ಲ ಮಗಳೆ ಕಂಡಣಿಯನ್ಲ ದನಕುಲೆ ಕಾರ್ಗು ಅಡ್ಡ ಬುರ್ಪಾಯೆ. ಕಿನ್ಯನೆ ರಡ್ಡು ಜನಲ ಎಡ್ಡೆ ಬೆನ್ಪಿ ಬೇಲೆದಕ್ಲೆಂದು ಪನ್ನಗ ಮರಾಠಿಲೆನ ಜವನೆ ಎಂಕ್ಲೆನ ಕಾಪಾಡಡು ಗುತ್ತಿನಾರೆ ಪಂಡು ಪಂಡೆ. ಗುತ್ತಿನಾರತ್ತುಂಬೆ ಉಂದು ಎಂಕ್ಲೆ ಅಣ್ಣೆರು. ಮಂಜಣ್ಣೆ ದಂಡಗು ಪೋಯಿನಾರು ಮಾಯ್ಪಾಡಿ ಸೇನೆದ ದಣ್ಣ ಏಕಿರು. ಕಿನ್ಯನೆ ಪನ್ನಗ ನಾಯ್ಕೆರೆ ಜವಣೆ ನಿಕುಲೆಗ ಅಣ್ಣೆ ಅದುಪ್ಪು ಆಂಡ ಎಂಕ್ಲೆಗ್ ಬಡವೆರೆಗ್ ಆರು ಗುತ್ತಿನಾರೆ. ಈ ಊರುಡು ಬೇತೆ ಗುತ್ತಿನಾರು ಏರುಲ್ಲೆರು ದನಿಕುಲೆ ಪಂದು ಪಂಡೆ. ರಾಮೆ ಲಕ್ಷ್ಮಣೆ ಕಿನ್ಯನ ಮೋನೆ ಮೊನೆ ತುಯೇರು. ಮೂಜಿ ಜನಲ ಪಲಯನ ದೆರ್ತು ತುಂಬೊಂದು ಗುತ್ತಿನಾರು ಗುತ್ತಿನಾರು ಪಣೊಂದು ಕಟ್ಟಪುಣಿಯ ಬಲಿತೊಂದು ಸೊಂಟಬಾಯಿ ನೀರಿ ತಿತುದೆಕ್ ಲಾಗ್ಯೇರು. ಮಂಜಣೆ ಮೂಜಿ ಜನ ಮೆಗ್ಗೆಲ್ಲೆನ್ಲ ಕೆಬಿಟ್ಟು ಪತದು ತುದೆತ ಪೊಯ್ಯದ ದಂಡೆಗಲೆ ತೊಂದು ಬತ್ತದು ಬೂರೊಂಡೆ. ಅಂಚಿತಿ ಪಾತೆರ ತತ್ತದುಲ ಪನಡೆ. ಇತ್ತೆ ಸುತ್ತಮುತ್ತದ ಕ್ಲೆಡ ನಮ್ಮ ಪಗೆ ಕಟ್ಟೊನಡಾವು. ನಂಕ್ ಈ ಉರುಡು ನನಲಾ ಬಾರಿ ಬಾರಿ ಕೆಲಸಲಾವೋಡು. ನಿಕ್ಲೆನ ಜೋಕುಲಾಟಿಗೆದ ಮರ್ಲಡು ಅವು ಹಾಳಾಯರೆ ಬಲ್ಲಿ. ನಮ್ಮಡ ಏತಾಂಡಲ ಇತ್ತೆ ಐವ ಮುಡಿತ ಕಂಡ ಆವಾತೆ. ಕಮ್ಮಿಡು ಇರ್ನೂದು ಮುನ್ನೂದು ಮುಡಿತ ಆಸ್ತಿ ಮಂತದು ಆತು ಅರಿತ್ತ ಮುಡಿ ಬಂಡಸಾಲೆಗ ಪಾಡ್ನೆಟ ನಮ್ಮ ಜಾಗೃತೆ ಮನ್ಪೊಡು. ಬೂಡು ಕಟ್ಟಾವೊಡು, ಕಿದೆ ಕಟ್ಟಾವೊಡು, ಕಿದೆಟ್ಟು ಪತ್ತಿರುವ ಜೋಡು ಎರು ಕಟ್ಟೊಡು. ಬಂಡಸಾಲೆದ ಆದಿಸೆಟ್ಟಿನಾಡೆ ಮುನ್ನೂದು ಮುಡಿ ಅರಿ ಪಾಡೊಡು. ಸಾರ ರಡ್ಡು ಸಾರ ತಾರೈ ಕೊಣದು ಪಾಡೊಡು. ಐಡ್ದು ಬುಕ್ಕ ದೇಬೆರು ಕಣ್ಣು ಬುಳಾದು ನಮ್ಮಂಚಿ ತೂಯರಾಂಡ ನಿಕ್ಲೆ ಆಸೆ ನೆರವೇರು. ಅದ ಮುಟ್ಟ ಜಾಗ್ರತೆ ಡುಪ್ಪೊಡು. ಮಾತ ಬುಡ್ದು ನಮ್ಮ ತಮ್ಮಲೆನ ಕೆಬಿಕ್ ನಿಕ್ಲೆನ ಪಾತೆರ ಬೂರುಂಡ ಆರು ಸಾನು ಅಳ್ಕಿತ್ತು ಬೂರುನ ಬೇರ ಆವು. ಮಂಜಣೆ ಮೆಗಿಯಾಲೆ ಬೆರಿಬೊಟ್ಟುದು ತನ್ನ ಬಾನದ ಬೊಳ್ಳಿಲೇನು ಕೊಯ್ಪುನ ಕನಕುಲೇನು ಪನ್ನಗ ಮೆಗಿಯಾಲೆಗ್ ತಂಕುಲು ಈ ಗೋಳಿದ ಮರತ್ತಡಿಟಿತ್ತಿ ತುಂಬದ ದೈಕುಲು ಪಂಡು ಆಂಡು.
ತಾಂಗದುಂತಿನ ಅಕ್ಕೆನೋ ಗತ್ತು ಗುಂಜಿ ಬಿರ್ಸು ಗುತ್ತು ಪುದರನು ಊ
ಇಡೆಮುಟ್ಟ ಡಾಕ್ಟರ್ ಡಿ ಕೆ ಚೌಟ ಮೇರು ಬರೆಯಿನ ಮಿತ್ತಬೈಲು ಯಮುನಕ್ಕೆ ಕಾದಂಬರಿ ಓದು ಕೇಂಡರು.
ಪದರ್ದಿ ಅಪ್ಪೆ ಬತ್ತೆರೋ.
ಪ್ರಸ್ತುತಿ akshatha raj perla.
ತೆರೆ ಯಮುನಕ್ಕೆ ಬತ್ತೆರೆ.
ಪದ ಪಂಡಿನಾರು ಕೀರ್ತನ್ ಹೊಳ್ಳ. ಸಂಗೀತ ಸಂಯೋಜನೆ ರಫೀಕ್ ಖಾನ್.
ತುಳುವ ಮಣ್ಣಿಡು ಅರಳಿ ಪೊರ್ಪುನ ಗುತ್ತುದಿಲ್ಲೆನ ತಾಂಗದುಂತಿನ ಅಕ್ಕೆನೋ.